ಹಲೋ ಎವ್ರಿವನ್, ನಾವು ಇವತ್ತಿಂದ ಎರಡನೇ ಅಧ್ಯಾಯ ಆಮ್ಲಗಳು, ಪ್ರತ್ಯಾಮ್ಲಗಳು, ಲವಣಗಳು ಈ ಪಾಠದ ಪಾಠ ಆಧಾರಿತ ಮೌಲ್ಯಮಾಪನ ಪ್ರಶ್ನೆ ಉತ್ತರಗಳನ್ನ ನೋಡೋಣ. ಸೊ ಅದರಲ್ಲಿ ಮೊದಲನೇ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆ ಆಗಿರತ್ತೆ. ಸೊ ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ತಟಸ್ಥೀಕರಣ ಕ್ರಿಯೆಯನ್ನು ಪ್ರತಿನಿಧಿಸುವ ರಾಸಾಯನಿಕ ಸಮೀಕರಣ. ಸೊ ತಟಸ್ಥೀಕರಣ ಕ್ರಿಯೆ ಅಂದ್ರೆ ಏನಾಗಿರತ್ತೆ? ಒಂದು ಆಮ್ಲ ಇನ್ನೊಂದು ಪ್ರತ್ಯಾಮ್ಲದ ಜೊತೆಗೆ ವರ್ತಿಸಿ ನಮಗೆ ತಟಸ್ಥೀಕರಣ ಕ್ರಿಯೆ ನಡೆಯೋದನ್ನ ನಾವು ನೋಡಬಹುದು. ಹಾಗೆ ಅದರ ಉತ್ಪನ್ನ ನಮ್ಗೆ ಏನ್ ಸಿಗ್ತಾ ಇರತ್ತೆ? ಎರಡು ಉತ್ಪನ್ನವನ್ನ ನಾವು ನೋಡಬಹುದು. ಅದರಲ್ಲಿ ಆ ಲವಣ ಮತ್ತೆ ನಮ್ಗೆ ನೀರು ಉತ್ಪನ್ನವಾಗಿ ಸಿಗ್ತಾ ಇರುವಂತಹ ಒಂದು ಕ್ರಿಯೆ ಅಲ್ವಾ? ಆಮ್ಲ ಪ್ರತ್ಯಾಮ್ಲ ಪರಸ್ಪರ ವರ್ತಿಸಿ ಲವಣ ಮತ್ತೆ ನೀರನ್ನ ಕೊಡ್ತಾ ಇರುವಂತಹ ಕ್ರಿಯೆಯನ್ನ ನಾವಿಲ್ಲಿ ತಟಸ್ಥೀಕರಣ ಕ್ರಿಯೆ ಅಂತ ಅಭ್ಯಾಸ ಮಾಡಿದೀವಿ. ಸೊ ಈ ನಾಲ್ಕು ಆಯ್ಕೆಯನ್ನ ನೀವು ನೋಡಿದ್ರೆ ಇಲ್ಲಿ ಆಮ್ಲ ಮತ್ತೆ ಪ್ರತ್ಯಾಮ್ಲ ಪರಸ್ಪರ ವರ್ತಿಸ್ತಾ ಇದ್ದು ಲವಣ ಮತ್ತೆ ನೀರು ನೀರು ನಮಗೆ ಒಂದು ಪ್ರಾಡಕ್ಟ್ ಉತ್ಪನ್ನವಾಗಿ ಸಿಗ್ಬೇಕು ಅಲ್ವಾ? ಸೊ ಮೊದಲನೇ ಮತ್ ಆಯ್ಕೆ ಮತ್ತೆ ನಾಲ್ಕನೇ ಆಯ್ಕೆಯಲ್ಲಿ ಉತ್ಪನ್ನವಾಗಿ ನೀರು ಇಲ್ವೇ ಇಲ್ಲ. ಹಾಗಾಗಿ ಇದೆರಡು ಅಲ್ಲ ಅಂತ ನಾವು ಸುಲಭವಾಗಿ ಇದನ್ನ ಆ ಈ ಆಯ್ಕೆಗಳನ್ನ ನಾವು ತೆಗೆದು ಹಾಕಬಹುದು. ಇನ್ನು ಉಳಿದಿರೋದು ಈ ಎರಡು ಆಯ್ಕೆಗಳು ಅಲ್ವಾ? ಸೊ ಇದ್ರಲ್ಲಿ ನೋಡೋದಿದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಒಂದು ಪ್ರತ್ಯಾಮ್ಲ, ಹಾಗೇನೆ H two S O four sulphuric ಆಮ್ಲ. ಸೊ ಇಲ್ಲಿ ಆಮ್ಲ ಮತ್ತೆ ಪ್ರತ್ಯಾಮ್ಲ ಪರಸ್ಪರ ವರ್ತಿಸ್ತಾ ಇದೆ. ಹಾಗೇನೆ ಸೋಡಿಯಂ ಸಲ್ಫೇಟ್ ಮತ್ತೆ ನೀರು ಅಂದ್ರೆ ಲವಣ ಮತ್ತೆ ನೀರು ನಮ್ಗೆ ಉತ್ಪನ್ನವಾಗಿ ಸಿಗ್ತಾ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಆಯ್ಕೆ ಆಪ್ಷನ್ ಸಿ ಆಗಿರುತ್ತೆ. ಸರಿಯಾದಂತಹ ಉತ್ತರ.